ಏರಿ ಗುಂಪ್ನ್ಯಾಗ ಒಂದ್ 50,000 ರೂಪಾಯಿ ಕೊಡ್ತಾರಂತ ಲೋನ್ ತಗೋತೇನ್ರಿ ನಾನು. ಅದೇನ ತಿಂಗಳ ತಿಂಗಳ ತುಂಬುದು ಹೆಂಗಾರ ಮಾಡಿ ತುಂಬುನಂತ ನಿಗ್ರಹ ಮಾಡ್ಕೊಂಡು ತಗೋತೇನ್ರಿ ಒಂದ್ 50,000 ರೂಪಾಯಿ.
ಅಲ್ಲ, ತಿಂಗಳ ತಿಂಗಳ ತುಂಬುದಂದ್ರೂ ತುಂಬಬೇಕಲ್ಲ ಅದನ್ನ. ನಿಗ್ರಾಕತ್ ಬಿಡ, ಬ್ಯಾಡ, ಈಗ ಎದಕ್ ಬೇಕು?
ಅಯ್ಯ, ಎದಕ್ ಬೇಕಂತ ಕೇಳ್ತಿರಲ್ಲ, ಆ ಮನ್ಯಾಗ ಎಷ್ಟು ಖರ್ಚೈತಿ. ಸೂರ್ಯಂದು ಸಾಲಿದೇನ ಪೀ ಕಟ್ಟುದೈತಂತಲ್ಲ, ಹೇಳಿಲ್ಲನ ನಿಮಗ? ಅಲ್ರಿ, ಯಾವಾಗ ಒಂದೇಕ ತುಂಬು ಮುಂದೆ ಅರ್ಧ ಕಟ್ಟಿದ್ದಿಲ್ಲ ನಾವು, ಇನ್ನ ಅರ್ಧ ಹಂಗ ಕಟ್ಕೊಂತ ಹೊಕ್ಕೇವಂತೇಳಿ ಹೊಳ್ಳೆ 1 ರೂಪಾಯಿ ಕೊಟ್ಟಿಲ್ಲ ಅದ್ರ ಸಾಲಿಗೆ. ಮತ್ತೀಗೇನ ಕೇಳಾಕತ್ತಾರಂತವ್ರು, ಹೇಳಾಕತ್ತಿದ್ ನಿನ್ನೆ ಯಾವ ಪರೀಕ್ಷೆ ಬಂದು ಬೇ, ಮತ್ತೆ ಈಗ ಪೀ ತುಂಬಿಲ್ಲ ಅಂದ್ರೆ ನನಗವರು ಪರೀಕ್ಷೆ ಬರ್ಯಾಕ ಅದಿದನ್ನ ಏನ ಹಾಲ್ ಟಿಕೆಟ್ ಅದನ್ನ ಕೊಡ್ದಿಲ್ಲ ಅನ್ನಕತ್ತಾರ ಬೇ, ತುಂಬಕ್ಕೆ ಈಗ 4 ದಿನದಾಗ ಅಂತ ಹೇಳಿ.
ಹ್ಞೂ ಹೌದು, ನನಗೂ ಹೇಳಿದ್ದ, ಯಪ್ಪ ರೊಕ್ಕ ಬೇಕು ಸಾಲಿಗೆ ತುಂಬಾಕ ಕೇಳಾಕತ್ತಾರ ಕಾಲೇಜ್ನಾಗ ಅಂತೇಳಿ. ನಾನು ಹ್ಞೂ ನೋಡುನ್ ತಗೋಪ, ಏನಾರ ಮಾಡು ನಂದಿದ್ನಿ, ನೆನಪ ಇಲ್ಲ ನೋಡ್ ನನಗೆ.
ಅದಕ್ಕೆ ಈಗ ಹಿಂದೆ ತಗೊಂಡಿದ್ದೆಲ್ಲದು ಮುಟ್ಟಾಕ್ ಬಂದತಿ. ಅದೇ ಇನ್ನೊಂದು ತಿಂಗಳ ದಿನ 2 ತಿಂಗಳ ಐತದ ಅಷ್ಟೇ. ಇದು ಇನ್ನೊಂದು 15 ದಿನ ಬಿಟ್ಟು ಕೊಡ್ತೇನೆ ಅಂದಾರ ಅವ್ರು. ತಗೊಳ್ ತಗೊಳ್, ಮತ್ತೆ ಬೇಕಲ್ಲಿ ಪೀ ಕಟ್ಟಾಕ ಏನ್ ಮಾಡ್ತೀರಿ, ಯಾರಂತ ಕೇಳ್ತೀರಿ, ಯಾರು ಕೊಡ್ತಾರ ಹಂಗ, ಮತ್ತೆ ಬಡ್ಡಿ ಹೆಂಗ್ ತೆಗಿದಕತ್ತ ಅದಕ್ಕೆ.
ಹ್ಞೂ ತಗೋ, ಮತ್ತೇನು ಮಾಡೋದಿನ್, ಹೆಂಗಾರ ಮಾಡಿ ನಿಗ್ರ ಮಾಡ್ಕೊಂಡು ತುಂಬುನ. ಅಂದಂಗ ಅವ್ನ ಫೀ ಎಷ್ಟೈತಂತ ಇನ್ನ ತುಂಬುದು?
ಇನ್ನ 20,000 ಐತ ಅನ್ನಕತ್ತಿದ್ದ.
ಹ್ಞೂ ಆತ್ ತಗೋ, ಅವ್ರು ಎಷ್ಟು 50 ಕೊಡ್ತೇನೆ ಅಂದಾರನ? ಹಾಂ ಆತಂಗಾರ 50 ತೊಗೊಂಡ್ರೆ 20 ಒಂದು ಸಾಲಿ ಕಟ್ಟುನು. ಇನ್ನು ಉಳಿದಿದ್ದು ಅವ ಇವ್ ಫೋನ್ ಮಾಡಿದ್ದ ವಕೀಲ, ಕೋರ್ಟಿನ ಕೇಸಿಂದು ರೊಕ್ಕ ಕೊಡ್ಬೇಕಂತ ಒಂದಿಟ್ಟು ಹೊಲದ್ ಮತ್ತೆ ಕೇಸ್ ಹಾಕೊಂಡ್ ಕುಂತಾರಲ್ಲ, ಏನ್ ಮಾಡೋದು, ಹೆಂಗಾರ ಮಾಡಿ ಬಿಡಿಸ್ಕೊಳ್ಬೇಕಲ್ಲ ಅದನ್ನ. ಫೋನ್ ಹಚ್ಚಿದ್ದ ನಿನ್ನೆ, ಹಿಂಗ ಮತ್ತೆ ಬೇಕಾಗೈತ್ರಿ, ಏನ ಕಾಗದ ಪತ್ರ ಮಾಡೋದೈತಿ, ರೊಕ್ಕ ತಗೊಂಬರ್ರಿ ನಾಳೆ, ಹೆಂಗ್ ಮಾಡ್ತೀರಿ ನೋಡು, ನೀವು ತಂದ್ರ ಮುಂದ್ ಹೊಕ್ಕತಿ, ಇಲ್ಲ ಅಂದ್ರೆ ಅಷ್ಟ ಕುಂದಿರ್ತತಿ ಅಂತ ಫೋನ್ ಹಚ್ಚಿದ್ದ. ಅದಕ್ಕೆ ನಾನು ಏಪ ಹಂಗ್ ಮಾಡ್ಬೇಡ, ಮತ್ತೆ ಏನಲ್ಲೇ ಇದನ್ನ ಮಾಡ್ಬೇಡ, ಅದನ್ನ ಮುಂದುವರ್ಸು, ಬರ್ತೇನೆ ನಾಳೆ ನಾಡ್ದ 2 ದಿನದಾಗ ತಗೊಂಡ್ ಬರ್ತಾನೆ ಅಂತ ಹೇಳಿ ನಂಗೆ.
ಅಲ್ರಿ, ಬರೀ ರೊಕ್ಕ ಕೊಡ್ದ ಆತ, ಏನದ್ ಮುಗಿವಲ್ದು ಏನಿಲ್ಲ, ಎಲ್ಲಿ ಇಟ್ಟಿದ್ದು ಅಲ್ಲೇ ಐತಿ, ಯಾ ಕಾಗದ ಪತ್ರನೂ ಇಲ್ಲ ಏನೂ ಇಲ್ಲ. ಕೇಸ ಮುಗಿವಲ್ದದು, ಹಂಗ ಮುಂದ್ ಹಾಕೊಂತ ಮುಂದ್ ಹಾಕೊಂತ ಹೊಂಟಾರವ್ರು. ಅದ್ ಹೆಂಗ್ ನಡೆಸ್ತಾರೋ ಏನ್ ನಡೆಸ್ತಾರೋ, 4-5 ವರ್ಷ ಆಗಾಕ್ ಬಂತೀಗ ಇನ್ನ ಒಂದ್ ಕೇಸ್ ಮುಗಿವಲ್ದು, ಬರೀ ರೊಕ್ಕಕ್ಕನ ಫೋನ್ ಹಚ್ತಾರ, ಅಷ್ಟು ಕೊಡ್ ಇಷ್ಟು ಕೊಡ್ ಅಂತೇಳಿ. ನೀವು ಹೋಗಿ ರೊಕ್ಕ ಕೊಟ್ಟು ಬರ್ತೀರಿ, ಹೊಳ್ಳಿ ಸುದ್ದಿನ ಇರಂಗಿಲ್ಲ, ಮತ್ ರೊಕ್ಕ ಬೇಕಂದಾಗ ಫೋನ್ ಹಚ್ಚುದು. ಇಲ್ಲಿ ನೋಡ್ರಿ, ಇಲ್ಲಿ ನನಗಂತೂ ನಿಮಗ ಎಲ್ಲಾರ ಗುಂಪಿನ ರೊಕ್ಕ ಬರ್ತಾವ ಅಂದ್ರೆ ಸಾಕು, ಕೋಟಿ ಕೊಡ್ದೈತ್ ಕೋಟಿ ಕೊಡ್ದೈತ್ ಅಂತೇಳಿ ನಿಂತ್ ಬಿಡ್ತೀರಿ. ಇದ್ರಾಗಂತೂ ನನಗೆ ಕೊಡಕ್ ಆಗುದಿಲ್ರಿಪ್ಪ. ಈಗ 20,000 ರೂಪಾಯಿ ಸೂರ್ಯಂದು ಪೀ ತುಂಬಕು, ಇನ್ನು ಉಳ್ದಿದ್ರಾಗ ಲಕ್ಷ್ಮಿ ಬಂದಿತ್ತು ಕಿವ್ಯಾನೋದು ತಗೋತಾನಿ. ಏನೇನು ಇಲ್ಲ ನೋಡ ಹುಡುಗಿ ಮ್ಯಾಲ, ಹುಡುಗಿ ಮೈ ಮ್ಯಾಲ ಒಂದ್ ಬಂಗಾರ ಗುಂಜಿಲ್ಲ, ಆ ಮೂಗ್ನ್ಯಾನ್ ಒಂದ್ ಐತ್ ನೋಡಟ್ಟ, ಮತ್ ಹೊಳ್ಳಿ ಅದಕ್ಕೆ ಒಂದ್ ಚೇನ್ ಇಲ್ಲ, ಒಂದೇನ್ ಕಿವ್ಯಾನು ಇಲ್ಲ, ಏನೇನು ಇಲ್ಲ ಇಲ್ಲ, ನಕ್ಲೇಸ್ ಇಲ್ಲ, ಏನು ಇಲ್ಲ ಬಂಗಾರ. ಇದನ್ನ ಮಾಡ್ಕೊಂತ ಹೊಂಟ್ ಬಿಟ್ಟೆ ನಾವು. ಅಲ್ರಿ, ಏಕಿದು ಸಾಲಿ ಕಲಿ ಮುಗಿಯಾಕ ಬಂತ, ಒಂದಿಟ್ ಕೊಳ್ಳಾಗ ಕಿವ್ಯಾಗ ಏನು ಬೇಡ, ಎಲ್ಲಾರ ಒಂದಿಟ್ ಸಂಬಂಧಿಕರ ಮದಿವಿ ಅಲ್ಲಿ ಇಲ್ಲಿ ಹೋಗೋ ಮುಂದೆ ಹಂಗ ಬರಗೊಳ್ಳಿಲೆ ಬರ್ಗಿವಿಲೆ ಹೋಗ್ಬೇಕನ್ನ ಸುಮಾರು ಹಾಕೊಂಡು. ಅದಕ್ಕೆ ಈಗ 20,000 ರೂಪಾಯಿ ಸಾಲಿ ತುಂಬ್ತಾನಿ, ಇನ್ನು ಉಳಿದಿದ್ರಾಗ ಹುಡುಗಿಗೆ ಒಂದ್ ಜೋಡಿ ಕಿವ್ಯಾನ ತಗೋತಾನಿ. ನೀವೇನು ನಿಂತ್ ಬಿಟ್ಟಿರಲ್ಲ ಕೋಟಿ ಕೊಡ್ ಕೋಟಿ ಕೊಡ್ ಅಂತೇಳಿ, ಏನಾರ ಮಾಡಿ ಕೊಡೋಗ್ರಿ, ನನಗಂತೂ ಆಗೋದಿಲ್ಲ ಇದ್ರ ಕೊಡಾಕ.
ಏ ಮತ್ ನಾ ಏನ್ ಮಾಡ್ಲಿ? ಅಲ್ಲ, ಕೋರ್ಟ್ನಾಗ ಹೋಗಿ ನಾ ನಡ್ಸ್ಲೇನ ಕೇಸ್? ಅವ್ರ ವಕೀಲ್ರು ಹೆಂಗ್ ಹೇಳ್ತಾರ ಹಂಗೆ ಕೇಳ್ಬೇಕು. ನಮಗೇನ್ ಗೊತ್ತಾಕತ್ತದ್ರಾಗ? ಇವರೆಲ್ಲ ಗದ್ಲ ಇಟ್ಕೊಂಡು ನಿಂತ್ಬಿಟ್ಟಾರಲ್ಲ, ಏನ್ ಮಾಡಕ್ ಬರ್ತೈತಿ ಹೇಳು? ನಮ್ಮ ಹೊಲ ನಮಗ್ ಬಂದ್ರ ಸಾಕಾಗೈತ್ ನೋಡು.
ಏನ್ ಬಿಡ್ರಿ, ದುಡ್ದಿದ್ದೆಲ್ಲ ಅದಕ್ಕೆ ಆಗೈತಿ, ಉಂಡೆ ಅನ್ನಂಗಿಲ್ಲ ತಿಂದೆ ಅನ್ನಂಗಿಲ್ಲ, ಚಂದಗೆ ರೊಕ್ಕ ಹೊಂಚೋದು ಕೋಟಿ ಕೊಟ್ಟು ಬರೋದು, ರೊಕ್ಕ ಹೊಂಚೋದು ಕೋಟಿ ಕೊಟ್ಟು ಬರೋದು, ಅದೇನ್ ಮುಗಿವಲ್ದು ಬಿಡವಲ್ದು, ನಮ್ಮ ಹೆಸರು ಆಗವಲ್ದು, ಏನ್ ಮಾಡೋದು ಇದಕ್ಕೆ? ಏನಾತ ಮಾವ, ಏನದು ಕೋಟಿನ ಕೇಸ್? ಇವ ಮಂಜುಳ ಏನ್ ಕೇಳ್ತೀವ ಇವ್ರ ಗದ್ಲ, ಅಯ್ಯೋ ಸಾಕ್ ಸಾಕಾಗಿ ಹೋಗೈತ್ ನೋಡುವ ಈ ಕೋರ್ಟ್ ಕೇಸ್ ಕೇಳಿ ಕೇಳಿ. ಅಲ್ಲೇ ನಮ್ಮ ಹೊಲ ನಾವು ಉಣ್ಣಾಕ ಇಷ್ಟೆಲ್ಲ ಇದನ್ ಮಾಡ್ಬೇಕು ನೋಡು, ಚಂದಾಗಿ ಹೆಸರು ಮಾಡ್ಕೊಂಡ್ರೆ ಇವ್ಯಾಕ್ ಹಾಕಿದ್ದು, ಎಲ್ಲಾರ್ದು ಜಾಯಿಂಟ್ ಇಟ್ಕೊಂಡ್ ಕುಂತ್ ಬಿಟ್ಟಾರ, ಇಟ್ಟು ಗದ್ಲ ಹಿಡಿಸ್ಬಿಟ್ಟಾರ ನೋಡಿ.
ಅದ ನವ ಮಂಜುಳಾಕಿದ್ಯಾಮ ಒಕ್ಕಿದ್ಲಲ್ಲ, ನೀನು ಸಣ್ಣಾಕಿದ್ದಾಗ ನೋಡಿದ್ಯಾಕಿನ, ಈಗ ಬರುದಿಲ್ಲಕಿ. ಈಗ ಮತ್ತೆ ಕೋರ್ಟಿನ ಕೇಸ್ ಹಾಕ್ಯಾಳಲ್ಲ, ಈಗ ನಮ್ಮ ಮನಿಗಳ ಕಡೆ ಬರುದಿಲ್ಲಕಿ.
ನಮ್ಮಪ್ಪ ನನ್ನ ಮಗಳು, ಅವ್ರದ್ದು ಅವ್ರ ಅಂತಂಬ್ರದಾರಲ್ಲ ಅವ್ರು ತಮ್ಮ ಹೊಲ ಎಲ್ಲ ಮಾರಿಬಿಟ್ಟಾರ. ಈಗ ಮಾರಿ 1 ಎಕರೆ ಉಳ್ಕೊಂಡಾರ ಅವ್ರು, ಉಳ್ಸ್ಕೊಂಡಾರ. ನಮ್ದು 2 ಎಕರೆ ಅವ್ರು ಮಾರ್ಯಾರ. ಹೊಳ್ಳಿ ಅದು ಆಕಿನ ಕೇಳುಲೆ ಮಾರ್ಯಾರ ಅಂತವ್ರು. ಆಕಿದ ಹೆಂಗ್ ಸೈ ತಗೊಂಡಾರ ಏನ್, ಆಕಿದ ಸೈನು ತಗೊಂಡಿಲ್ಲ ಅವ್ರು, ಹಂಗ ಮಾರ್ಯಾರ. ಮಾರಿ ಚೈನಿ ಮಾಡ್ಕೊಂತ ಅಡ್ಡಾಡಾರ. ಈಗ 1 ಎಕರೆ ಉಳ್ದತ್ ಅವ್ರದ್ದು. ಎಷ್ಟು ಮೂರ್ ಮಂದಿ ಅದಾರ ಅವ್ರ ಅಂತಂಬ್ರು. ಮೂರ್ ಮಂದಿ ನಡ್ಕ 1 ಎಕರೆ ಉಳ್ದತಿ. ಆ ಅಂತಂಬ್ರ ಹಿಂತ್ಯಾರ ಆಕಿ ಕೂಡ ಚಂದಾಗಿ ನಡ್ಕೊಂಡಿಲ್ಲ. ಆಕಿನ ಕರೀದು ಕಳ್ಸುದು ಏನಿಲ್ಲ, ಆಕಿನ ಮಾತಾಡ್ಸಂಗೆ ಇಲ್ಲ ಅವ್ರು. ಮತ್ತೆ ಹೆಣ್ಮಗಳಾಗಿ ತವ್ರ ಮನ್ಯಾರ ಹಿಂಗ ಕರಿದು ಕಳ್ಸುದು ನಡ್ಕೋಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಹೆಣ್ಮಗಳಿಗೆ ಸಿಟ್ಟು ಬಂದೈತೆ ಆಕಿಗೆ. ಅವಾಗೂ ಮದ್ವಿ ಏನ ಚಲೋ ಮನಿಗೆ ಮಾಡ್ಕೊಟ್ಟಿಲ್ಲ ಆಕಿ ಪಾಪ. ಆಕೆ ದುಡು ದುಡು ಸಣ್ಣಾಗಿ ತಾನ ಈಗ ಒಂದಿಟ್ಟು ಚಲೋ ಆಗ್ಯಾರ, ಮಕ್ಕಳನ್ನದು ಸಾಲಿ ಕಲ್ಸಾಳ, ಚಲೋ ಆಗ್ಯಾರ. ಮತ್ತೆ ಈಗ ಆಕಿಗೆ ಸಿಟ್ಟು ಬಂದತಿ, ಅದಕ್ಕೆ ಆಕಿ ಕೇಸ್ ಹಾಕ್ಬಿಟ್ಟಾಳವ. ನನಗೂ ಹೊಲ ಬೇಕು, ನನಗೆ ಗೊತ್ತಿಲ್ಲ ನೀವು ಮಾರಿದ್ದು, ನನಗೇನು ಗೊತ್ತಿಲ್ಲ, ಮಾರ್ಯಾರ ಅನ್ನೋದು ಗೊತ್ತಿಲ್ಲ, ಏನು ಅನ್ನೋದು ಗೊತ್ತಿಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಹೊಲ ಮನಿ ಎಲ್ಲ ಬೇಕಂತೇಳಿ ಕೋರ್ಟ್ನಾಗ ಕೇಸ್ ಹಾಕ್ಬಿಟ್ಟಾಳವ ಈಗ ಆಕಿ.
ಈಗ ಅದ್ರ ಸಂಬಂಧ ಎಲ್ಲಾರು ಹೆಸರು ಕುಂತ್ ಬಿಟ್ಟತ್ ಹೊಲದ ಮೇಲೆ. ಇವ್ರಾರ ಮುಗಿಸ್ಕೋಕ್ ತಯಾರಿಲ್ಲ. ಏನ್ ಮಾಡ್ಬೇಕು ನೋಡ್ವಾ, ನಮ್ಮ ಹೊಲ ನಾವು ಉಣ್ಣಾಕ ಇಷ್ಟೆಲ್ಲ ಕಷ್ಟ ಪಡ್ಬೇಕು.
ಅಂದ್ರ ಅವ್ವಂದು ಕುಂತತನ ಮಾವ ಹೆಸರು?
ಹ್ಞೂ ನಾ ಮಂಜುಳ, ಚಿಗವಾರ್ದು ಕುಂತತಿ. ಅವ್ರೇನಂದಿಲ್ ಬಿಡ್ ಪಾಪ. ನಿಮ್ ಹೊಲ ನಿಮ್ ಹೆಸರು ಮಾಡ್ಕೊಡುವ ಎಲ್ಲ ಕೋರ್ಟಿನ ಕೇಸ್ ಮುಗಿದ್ಮೇಲೆ ನನಗೆ ಹೇಳ್ರಿ, ಎಲ್ಲಿ ಬಂದ್ ಸಹಿ ಮಾಡ್ಬೇಕು ನೋಡು, ನಾ ಮಾಡ್ತೀನಿ, ನಂದೇನ್ ಅಭ್ಯಂತರ ಇಲ್ಲ, ನಿಮ್ ಹೊಲ ನೀವು ಮಾಡ್ಕೋರಿ, ಲಗುನ ಮಂದಿ ಕೈ ಬಿಡಾಕೋಬೇಡ್ರಿ ಅಂದಾರ್ ಚಿಗವಾರ. ಈಗ ಕಾಲ ಮೊದ್ಲ ಸರಿ ಇಲ್ಲ, ಯಾರು ಬಂದ್ ಏನ್ ಮಾಡ್ತಾರ ಹೊಲಗೊಳಗ, ಯಾರ ಹೆಸರು ಎಲ್ಲಿ ಇರ್ತದ ಅನ್ನೋದು ಗೊತ್ತಾಗುದಿಲ್ಲ. ಲಗು ಲಗು ನಿಮ್ ಹೆಸರು ಮಾಡ್ಕೊಂಡು ತಟ್ ಮಾಡ್ಕೋರಿ ನೀವು. ನಿಮ್ ಕೈಯಾಗ ನಿಮ್ ಹೊಲ ಇದ್ರೆ ಮಂದಿ ಯಾಕೆ ಇದನ್ ಮಾಡ್ತಾರ? ಎಲ್ಲಾರ ಹೆಸರು ಜಾಯಿಂಟ್ ಇಟ್ಕೊಂಡು ಕುಂದ್ರಬೇಡ್ರಿ, ಲಗುನ ಮುಗಿಸ್ಕೊರುವ ಅದನ್ನ ಹೊಲದ ಇದ್ರದ್ದು ಕೋರ್ಟಿನ ಕೇಸ್ ಅಂತ ಹೇಳ್ಯಾರ ಚಿಗವಾರು.
ಹೌದನ?
ಹ್ಞೂನ್ವಾ, ಈಗ ಎಲ್ಲಾರು ಇದ್ದಾಗನ ತಟ್ ಮಾಡ್ಕೊಂಡ್ ಬಿಡ್ಬೇಕು ಹೊಲಗಳು ಹಿರಿಯರ್ ಇದ್ದಾಗನ. ಅವ್ರು ಹಿರಿಯರು ನಮ್ಮಾರ್ ನಮ್ಮಾರ್ ಅನ್ಕೊಂತಿರ್ತಾರ, ಆದ್ರೆ ಈಗಿನ ಜನ ಹಂಗಿಲ್ಲಲ್ಲ. ಎಲ್ಲಾರು ನಮಗೂ ಬೇಕಾ ಅಂತಾರೆ. ಈಗ ನೋಡಿ, ಆಸ್ತಿ ಅದು ಹಿಡಿಯೋದು ಇದು ಕಾಲ ಇದು ಎಷ್ಟು ತುಟ್ಟಾಗ್ಯಾವ ಇವ, ದುಡ್ಕೊಂಡ್ ತಿನ್ನೋದ ಸಾಕಾಗೈತಿ. ಇನ್ನು ಹೊಲ ಮನಿ ಯಾವಾಗ ಹಿಡಿಬೇಕು ನಾವು? ಅದಕ್ಕೆ ಇವ ಈ ಕೋರ್ಟಿನ ಒಂದ್ ಮುಗಿದ್ರೆ ಸಾಕಾಗೈತಿ ನೋಡು. ನಮ್ಮ ಹೊಲ ನಮ್ಮ ಹೆಸರಲ್ಲೇ ಆದ್ರೆ ನಮಗೇನಿವ, ಹೌದಿಲ್ಲ?
ಹೌದಕ್ಕ, ಲಗುನ ಮುಗಿಸ್ರ ಅದನ್ನ ಕೋಟಿನ ಮತ್ತೆ ಏನಾರ ಮಾಡಿ. ಎಷ್ಟು ಕೇಳ್ತಾರ ನೋಡ್ ರೊಕ್ಕ. ರೊಕ್ಕ ಗಿಕ್ಕ ಕೊಟ್ಟು ಯಾರಿಗಾರ ಹಚ್ಚಿ ಲಗು ಲಗು ಇದನ್ನ ಮಾಡ್ಬಿಡ್ರಿ ಮತ್ತೆ.
ಎಲ್ಲಿ ಲಗೊಕ್ಕ ಬಿಡುವ, ಹಂಗ ಕೋರ್ಟಿನ ಕೆಲಸ ಜಕ್ಕೋ ಅಂತ ಹೊಕ್ಕಾವು ನೋಡಿ. ಈಗ 5 ವರ್ಷ ಆತ್ ನೋಡಿ, ಇನ್ನ ಮುಗಿವಲ್ದು, ಇನ್ನ ಎಷ್ಟು ವರ್ಷ ಮಾಡ್ತಾರ ಅಂತ ನಾನು. ನನ್ನ ಮಗಗರ ಬಂದ್ ಸಿಗ್ತತೆ ಎಲ್ಲ ಹೊಲ ಅಂತ ನನ್ನ ಹೆಸರಾಗಿ.
ಹೇ ಬಿಡ್ರಿ, ಹಂಗ್ಯಾಕಂತೀರಿ ಅಕ್ಕ, ಸುಮ್ನೆ ರೀ. ಹೇಳ್ರಿ ಅವ್ನ್ ವಕೀಲಿಗೆ ಹೊಕ್ಕಿರಲ್ಲ ಈಗ ರೊಕ್ಕ ಕೊಡಾಕ, ಹೇಳ್ರಿ ಚಂದಾಗೆ ಮುಗಿಸ್ಪಾ ಬಡ ಬಡ, ಮತ್ತೆ ಏನಿ ಜಕ್ಕೊಂತ ಹೊಂಟಿಯಲ್ಲ, ಏನ್ ಅನ್ನೋದು ಹಕ್ಕಿಗತಿ ಹೇಳು, ಚಂದಾಗೆ ಮಾಡಂತ ಹೇಳ್ರಿ.
ಹ್ಮ್ ಹ್ಮ್ ಆತ್ ತಗೋ. ಈಗ ಮತ್ತೆ ರೊಕ್ಕ ಕೊಡ್ಬೇಕು ಅವಂಗ, ಇವತ್ತು ಬಾ ಅಂದಿದ್ದವ, ಏನ್ ಮಾಡ್ಲಿ, ಬರ್ತಾವ ನಿನ್ ಗುಂಪಿನೂ?
ಅಯ್ಯ, ಕೊಡ್ತಾರ ಅಂದ್ಬಿಟ್ಲೆ ನೋಡ್, ಕೈ ಕೊಟ್ಟ ಕಳಿಸ್ತಾರನ? 15-20 ದಿನ ಬೇಕ್ರಿ ಅದಕ್ಕೆ. ಗುಂಪಿನ ಲೋನ್ ಅದು. ಎಲ್ಲಾರು ಕೂಡ್ಬೇಕು, ಯಾರ್ಯಾರಿಗೆ ಎಟ್ಟೆಟ್ ಬೇಕು ಅನ್ನೋದು ಲೆಕ್ಕ ಹಾಕ್ಬೇಕು. ಬೇಕು ತಗೋತೇನಂತ ಬೇಕಿಲ್ಲ ಅಂತ ಎಷ್ಟ್ ಮಂದಿಗೆ ಬೇಕೆಲ್ಲ ಬರ್ಕೋಬೇಕು. ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಆದಿದವರೆಲ್ಲ ತಗೊಂಡು ಹೋಗಿ ಅಲ್ಲಿ ಹೋಗಿ ಮಾಡ್ಬೇಕು. ಅವೇ ನೀ ಕೊಡ್ತಾನ ಅಂದ್ಬಿಟ್ಲೆ ಇವತ್ತ ಕೊಟ್ಬಿಡ್ತಾರ ಅವ್ರು? ಬಾಳ್ ಹನಗ್ಲೈತದ. ಕೂಡಾಕನ ಇವತ್ತು ಮಧ್ಯಾಹ್ನ ಮಟ್ಟ ತಗೋತೇನೆ ಹೊಟ್ರು. ಇನ್ನು ಮತ್ತೆ ಅಕ್ಕಿ ಒಂದೊಂದು ಇಕ್ಕಿ ಒಂದೊಂದು ಗುಂಪಿನ್ಯಾಗ ಬಂದ್ ಎಲ್ಲ ಮುಗಿಗುಟ್ಲೆ ಸಂಜೆ ಆಕತ್ತದ ಇವತ್ತು. ನೋಡೋನ್ ತಗೋರಿ, ಇನ್ನ 15-20 ದಿನ ಬಿಟ್ಟು ಬರ್ತತಿ. ಈಗ ಎಷ್ಟು ಕೊಡ್ಬೇಕಂತ ಅವಂಗ?
ಒಂದ್ 10 ಹೇಳ್ಯಾನ, 10,000 ತಗೊಂಬರ್ರಿ, ಮತ್ತ ಅದು ಕೋರ್ಟಿಂದ ಏನೇನ ಕಾಗದ ಪತ್ರ ಅದಾವಂತ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂದಾನ. ಆ ತಗೋಪ ತೊಗೊಂಬರ್ತಾನಿ, ನಂಗೇನ್ ಗೊತ್ತಾಗುಲ್ಲ, ನೀನ ಮಾಡಂತೆ ಏನ್ ಮಾಡ್ಬೇಕು ಅಂತ ಹೇಳಿ ನಾನು.
ಆ ತಗೋರಿ, ಈ ಸತ ಅಷ್ಟ ಕೊಡ್ತೇನೆ ನೋಡ್ ನಾ 10. ಉಳ್ದಿದ್ ರೊಕ್ಕ ಹುಡುಗಿಗೆ ಕಿವ್ಯಾನ ತಗೊಂಬರ್ತಾನೆ. ನಿಮ್ ಕೂಡ ಹೋದ್ರ ಹಂಗ ಆ ಹೊಲಾನು ಬಂದ್ ಕೈಗೆ ಹತ್ತುದಿಲ್ಲ, ಇತ್ತ ಕೈ ರೊಕ್ಕನು ಕಳ್ಕೊಂಡ್ ಕುಂದಿರ್ತೇವೆ ನಾವು. ಏನೋ ಒಂದಿಟ್ ಬಂಗಾರ ಮಾಡಿಸ್ಬೇಕಂತೀನಿ, ನೀವೊಬ್ರು ಹೊಲದ ಹೊಲದ ಅಂತ ನಿಂತ್ ಬಿಡ್ತೀರಿ. ಈಗೇನ್ ಇವತ್ತ ಕೊಡ್ಬೇಕ ಅವಂಗ? ಕೊಡೋದಾದ್ರೆ ಯಾರಂತೆ ಯಾರ್ದಾರ ಅಂತೆ ಇಸು ಕೊಡ್ರಿ. ಅವ್ರ ರೊಕ್ಕ ಬಂದ್ಮೇಲೆ ಕೊಡೋನ್, ಮತ್ತೇನ್ ಮಾಡುದಿನ್?
ಆತ್ ತಗೋ, ಯಾರಂತ ಕೇಳಿ, ಗೌಡ್ರಂತ ಕೇಳ್ತಾನೆ, ಪಾಪ ಅವ್ರು ಕೊಡ್ತಾರ ಕೈಗಡ ಅಂತ ಹೇಳ್ತಾನೆ. ಅವ್ರೇನ್ ಬಡ್ಡಿ ಗಿಡ್ಡಿ ಏನ್ ಇಸ್ಕೋದಿಲ್ಲ ಅವ್ರು. ನಿನ್ ಗುಂಪಿನೂ ಬಂದ್ಮೇಲೆ ಕೊಡುನಂತ.
ಆತ್ ತಗೋರಿ, ಇಸ್ಕೋರ್. ಮತ್ತೇನ್ ಮಾಡೋದು? ಬಂದಿಂದ ಕೊಡುನಂತ ಹೇಳ್ರಿ ಅವ್ರಿಗೆ. ಒಂದ್ 15 ದಿನ ಆಕತ್ರಿ, 15 ದಿನ ಅಥವಾ 20 ದಿನ ಲಾಸ್ಟ್, ಅಷ್ಟ್ರಾಗ ಕೊಡ್ತೇವಂತ ಹೇಳ್ರಿ.
ಹ್ಞೂ ಹ್ಞೂ ಆತ್ ತಗೋ, ಅವ್ರ ಮನೆ ಕಡೆ ಹೊಕ್ಕನಲ್ಲಿ ಕೇಳ್ತೀನಿ. ಆತ ಹೊಲ್ದಾಗ ಒಂದಿಟ್ಟು ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡು ಹೊಕ್ಕೇನಂತ ನಾ ಆತ ಕೋಟಿಗೆ. ನಿಂದ ಏನೈತಿ ನೋಡ್, ಕೆಲಸ ಮಾಡ್ಕೊ. ಬರ್ಲಿ ಹಂಗಾರ ನಾನು?
ಹ್ಞೂ, ಆತ್ ತಗೋ, ಹೇಳ್ರಿ ಹಂಗ್ ವಕೀಲ ಚಂದಗೆ.
ಹ್ಞೂ ಹ್ಞೂ ಹೇಳ್ತೇನೆ ತಗೋ, ಬರ್ತೇನೆ ತಗೋ ಮಂಜುಳ ನಾನು.
ಹ್ಞೂ ಮಾವ.
ಮಂಜುಳಾ, ಅದ ಗುಂಪ್ನವ್ರೆಲ್ಲಾರು ಕೂಡ್ತೇನಂದಾರವ, ಅಲ್ಲೊಂದಿಟ ಹೋಗಿ ಬರ್ತಾನಂತ ನಾನು. ನೀ ಏನಾರ ತಿಂತೀನಿ ಮತ್ತೆ ಏನಾರ ಮಾಡ್ಕೊಡ್ಲಿ ನಿನಗೀಗ?
ಹ್ಞೂ, ಬೇಡಕ್ಕ, ನಾಷ್ಟ ಮಾಡೇವಲ್ಲ, ಮತ್ತೀಗೇನತ್ತ ಊಟ ಮಾಡು ನನ್ ಮಧ್ಯಾಹ್ನದಾಗ.
ಹ್ಞೂ, ಆತು ಹಂಗಾರ. ಊಟಕ್ಕೆ ನಾನು ಅನ್ನ, ಪಲ್ಯ, ರೊಟ್ಟಿ ಎಲ್ಲ ಮಾಡೇನಿ. ಸಾರು ಒಂದು ಕಾಸ್ಬೇಕು, ಬರ್ತಾನಂತ, ಬಂದ ಕಾಸನಂತ ಉಣ್ಣುನಂತ. ನೀ ಏನ್ ಮಾಡಕ್ ಬೇಡ, ಮನ್ಯಾಗಿರು ನೋಡು. ಕುಂದರ್ತೀಯ ಮಕ್ಕೋತೀಯ ನೋಡಿ, ನಿನಗೆ ಹೆಂಗ್ ಸಾಕ್ತಂಗ್ ಮಾಡು. ಹೋದಾಕೆ ಬರ್ತಾನಂತ. ಮತ್ತೆ ಲೇಟ್ ಆತಂದ್ರ ಅಟ್ರು ಅಷ್ಟೊತ್ತ್ಯಾಕ ಇಷ್ಟೊತ್ತ್ಯಾಕ ಮನ್ಯಾಗ ಹೊರೆ ಅದಾವು, ನೀವೇನ್ ಲೇಟ್ ಬರ್ತೀರಿ, ಹಂಗ ಹಿಂಗ ನಿಂತ್ ಬಿಡ್ತಾರೆ. ಆ ಗುಂಪಿನ ಸಾಹೇಬ್ ಏನ್ ಬಂದಾನ, ಏನ್ ಮಾಡ್ಯಾನ ಬೇಕು ಅಂತ ನಿಂದಿರ್ತಾರೆ. ಹೋಗಿ ಬರ್ತಾನಂತ ತಗೋ ನಾನು.
ಹ್ಞೂ ಹ್ಞೂ ಆತು ಅಕ್ಕ, ಆರಾಮ್ ಹೋಬಾ ನೀನು. ನಾನು ಮನ್ಯಾಗ ಕುಂದರ್ತಾನಂತ, ಏನ್ ಚಿಂತೆ ಮಾಡ್ಬೇಡ ತಗೋ, ನೀ ಹೋಬಾ.
ಹ್ಞೂ, ಆತು. ಅವ ಸೂರ್ಯನ ಸಂಜೆ ಮುಂದೆ ಬರ್ತಾನೆ, ಡಬ್ಬಿ ಕಟ್ಕೊಂಡು ಹೋಗ್ಯಾನವ. ಸಂಜೆ ಮುಂದೆ ಬರ್ತಾನ, ಒಂದೇನ್ ಚಿಂತಿಲ್ಲ. ನೀನು ಕುಂದ್ರಂಗಾರ, ನಾ ಹೋದಾಕೆ ಬರ್ತಾನಂತ.
ಹ್ಞೂ ಹ್ಞೂ ಆತು ಅಕ್ಕ. ಹಂಗಾದ್ರ ಹೊಲದಾಗ ನಮ್ಮವ್ವ ಅಂದು ಹೆಸರು ಕುಂತತಿ. ಕುಂದ್ರಲ್ ಕುಂದ್ರಲ್, ಚಲೋ ಆತ. ನಮ್ಮವ್ವನ ಹೆಸರು ಕುಂತ್ರ ನನಗೂ ಪಾಲ್ ಬರ್ತದ ಹಂಗಾರದ್ರಾಗ. ಚಲೋ ನಾತ್ ನಾ ಇಲ್ಲಿ ಬಂದಿದ್ದು. ಇಲ್ಲಿ ಬರಿಲ್ಲ ಅಂದ್ರೆ ಇದೆಲ್ಲ ಗೊತ್ತಾಕಿದ್ದಿಲ್ಲ ನೋಡು. ನಮ್ಮವ್ವ ನನಗೆ ಗೊತ್ತಾಗಲ್ಲ ಹಂಗ ಸಹಿ ಮಾಡಿ ಹೊಲ ಎಲ್ಲ ಇವ್ರಿಗೆ ಕೊಟ್ಟು ಬಿಡ್ತಿದ್ಲು. ಚಲೋನ ಮಾಡಿ ನಾ ಇಲ್ಲಿ ಬಂದು ಎಲ್ಲ ಗೊತ್ತಾತ್ ಹಕೀಕತಿ ಇಲ್ಲಿ. ಇರ್ಲಿ ಇರ್ಲಿ, ಮುಗಿಸ್ಕೊಲಿರ್ ಹೊಲದ. ನಮ್ಮ ಅವ್ವನ ಸಹಿ ಕೇಳಬೇಕಾದ್ರೆ ಹೇಳುನಂತ ನಾವು ಏನ್ ಬೇಕದನ್ನ. ನೋಡ್, ನಮ್ಮ ಅವ್ವನ ಒಂದು ಮಾತು ಹೇಳಿಲ್ಲ ಇದನ್ನ. ಆ ತಮ್ಮನ ಮ್ಯಾಲ ಎಷ್ಟು ಜೀವ ಇದ್ದಾಳಕಿ, ಒಂದು ಮಾತು ಬಾಯ್ ಬಿಟ್ಟಿಲ್ಲ ನೋಡ್ ನನ್ನಂತೆ. ನನಗೆ ಹೇಳಿರ್ ಮತ್ತೆ ನಾ ಏನಾರ ಗದ್ಲ ಹುಡ್ಗಿಡೇನಂತೇಳಿ ಒಂದೀಟ್ ತುಟಿ ಪಿಟಕಂದಿಲ್ಲ ನಮ್ಮವ್ವ. ಮಾಡ್ಲಿ ಮಾಡ್ಲಿ, ಟೈಮ್ ಬರ್ಲದಕ್ಕ ಅವಾಗ ಹೇಳ್ತಾನಂತ. ಅನ್ನ ಉಣ್ಬೇಕಂದ್ರ ಈ ಕೆರ ಸಾರು ಮಾಡಿಲ್ಲಂತ. ಮಾಡ್ಲೇನ ಸಾರು? ಅಯ್ಯವ, ಎಲ್ಲಿ ಮಾಡಾಕ್ ಕೊಡ್ಲಿ? ಅಲ್ಲಿ ಗಂಡು ಮನ್ಯಾಗ ಮಾಡಿ ಮಾಡಿ ಸಾಕಾಗೈತಿ, ಇಲ್ಲಿ ಬಂದು ಮಾಡೋದನ್ನ ಬೇಡ ಬೇಡ, ಉಣ್ಣೋದ ಬೇಡ. ಸುಮ್ಮನೆ ಒಂದಿಟ್ಟು ಒಳಗೆ ಒಳಗೆ ಅಡಿಗೆ ಮನೆಗೆ ಏನಾರ ಐತ್ನ ತಿಂದು ಕುಂತ್ರಾತಕ್ಕೆ ಬರ್ತಾಳ, ಆಮೇಲೆ ಮಾಡ್ತಾಳ ಸಾರು, ಉಂಡ್ರಾತ್. ನೀಟ್ ಹಂಗ ಬಾಯಾಡ್ಸಿ ಮಕ್ಕೊಂಡ್ರಾತ್. ಎಷ್ಟು ದಿನ ಆತೇವ ನೆಮ್ಮದಿಯಿಂದ ನಿದ್ದೆ ಮಾಡಿಲ್ಲ. ಆ ಊರಾಗ ಸಾಲಗಾರ ಕಾಟಕ್ಕ ನಿದ್ದಿನ ಹತ್ತಿದ್ದಿಲ್ಲ. ಯಾವ್ಯಾಕ ಯಾವಾಗ ಬರ್ತಾಳ, ಯಾವ ಯಾವಾಗ ಬರ್ತಾನ, ಎಲ್ಲಿ ಸಾಲ ಕೇಳ್ತಾರ, ಎಷ್ಟು ರೂಪಾಯಿ ಆಗೈತೆ ಏನು ಅನ್ನೋದದ ಚಿಂತ್ಯಾಗ ಇರ್ತಿದ್ನಿ ಬರೀ. ನೆಟ್ಟಗ ಮಕ್ಕೊಂಡು ಎಷ್ಟು ದಿನ ಆತ ಗದ್ಲ ಹಿಡ್ಕೊಂಡು ನಿಂತು ಬಿಡ್ತಿದ್ದು ಸಾಲ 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 ಅಂತೇಳಿ. ಅಲ್ಲ, ಎಷ್ಟು ದೊಡ್ಡ ದೊಡ್ಡ ಸಾಲ ಮಾಡಿ ದೇಶ ಬಿಟ್ಟು ಹೋಗಿ ಆರಾಮ್ ಇರ್ತಾರು. ಸಿಳ್ಳಿ ಮಿಳ್ಳಿ ಒಂದಿಟ್ಟು ರೊಕ್ಕಕ್ಕೆ ಸಾಲ ಮಾಡಿದ್ದಕ್ಕೆ ಇಟ್ಟು ಗಂಟು ಬಿದ್ಬಿಟ್ಟಾವ್. ಇವ್ರ ಮನ್ನಾಗಿಡ್ಲಿ, ಬರ್ಲಿ ಬರ್ಲಿ, ಟೈಮ್ ಬರ್ತದ ನನಗೂ, ಅವಾಗ ಹೇಳ್ತಾನೆ ಇವ್ರಿಗೆ. ಕಡಿಗೂ ಇಲ್ಲಿ ಬಂದಿದ್ದಕ್ಕೆ ಗೊತ್ತಾತ ಹಕೀಕತಿ. ನೋಡು ಅದನ್ನ ಯಾವಾಗ ಟೈಮ್ ಬರ್ತತ ಹೇಳುನಂತ. ಈಗ ಒಂದಿಟ್ಟು ನೆಮ್ಮದಿಯಿಂದ ಮಕ್ಕಳು ತಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.